ಸೌಜನ್ಯ ವಿಚಾರದಲ್ಲಿ ಬಿಜೆಪಿ ಸರ್ಕಾರದವರು ಯಾಕೆ ಇನ್ವಾಲ್ವ್ ಆಗಿದ್ದಾರೆ? ಈ ಸೌಜನ್ಯ ಪ್ರಕರಣದಲ್ಲಿ ಬಿಜೆಪಿ ಸರ್ಕಾರದ ಕೈವಾಡ ಏನಾದರೂ ಇದೆನಾ? ಹಾಗೆ ಸೌಜನ್ಯ ಕೇಸಲ್ಲಿ ಇಷ್ಟು ದಿನ ಇಲ್ಲದೆ ಇರುವಂಥ ಇಂಟ್ರೆಸ್ಟ್ ಈಗ ಏಕಾಏಕಿ ಬಿಜೆಪಿ ಸರ್ಕಾರಕ್ಕೆ ಯಾಕೆ ಬಂದಿದೆ? ಬಿಜೆಪಿಯವರು ಸೌಜನ್ಯ ಕುಟುಂಬಕ್ಕೆ ಭೇಟಿ ಮಾಡಿ ಏನೆಲ್ಲ ಹೇಳಿದ್ರು? ಫಸ್ಟ್ ಆಫ್ ಆಲ್ ಬಿಜೆಪಿ ನಾಯಕರೆಲ್ಲ ಸೇರಿ, ಈ ರಾಜಕೀಯದವರೆಲ್ಲ ಸೇರಿ ನಾವಿದೀವಿ ಅಂತ ಧೈರ್ಯ ಕೊಡೋದಕ್ಕೋ ಅಥವಾ ಕಷ್ಟ ಸುಖ ಕೇಳೋದಿಕ್ಕೋ ಈಗ ಸೌಜನ್ಯ ತಾಯಿಯನ್ನ ಯಾಕೆ ಭೇಟಿ ಮಾಡೋದಕ್ಕೆ ಹೋಗಿದ್ರು? ಇದರಲ್ಲಿ ಏನಾದ್ರೂ ಕುತಂತ್ರ ಇದೆನಾ? ಸೊ ಈ ಒಂದಷ್ಟು ಗಾಸಿಪ್ಸ್ಗಳು ಓಡಾಡ್ತಾ ಇದೆ. ಇದ್ರ ಬಗ್ಗೆ ಮಾತಾಡಬೇಕು ಅಂತಂದೇಳಿ ಒಂದಷ್ಟು ವಿಡಿಯೋ ಬೈಟ್ಗಳನ್ನ ಇಟ್ಕೊಂಡು ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಘುವರ್ಯ, ಆರ್ ವಿ ಕೆ ಸ್ಟುಡಿಯೋಸ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಸೌಜನ್ಯ ಫೈಲ್ಸ್ಗೂ ಕೂಡ ಸ್ವಾಗತ. ದಿನಗಳು ಉರುಳ್ತಾ ಇದೆ, ಆದ್ರೆ ಕೇಸಲ್ಲಿ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ. ಫೇಕ್ ಸುಳ್ಳುಗಳು, ಆಮೇಲೆ ಸುಳ್ಳು ಸಾಕ್ಷಿಗಳು, ನಿಜವಾದ ಸಾಕ್ಷಿಗಳು, ಸತ್ತೋಗಿರ್ತಕ್ಕಂಥ ಸಾಕ್ಷಿಗಳು, ಇವನ್ನೆಲ್ಲ ಕೇಳಿ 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 ಸಾಕಾಗೋಗಿದೆ. ಈ ಒಂದು ವಿಚಾರದಲ್ಲಿ ಈಗ ಹೊಸ್ದಾಗಿ ಬಂದಿರತಕ್ಕಂಥ, ಹೊಸ್ದಾಗಿ ಹರಿದಾಡ್ತಿರ್ತಕ್ಕಂಥ ವಿಚಾರ ಏನಪ್ಪಾ ಅಂತಂದ್ರೆ, ಬಿಜೆಪಿ ನಾಯಕರು ಸೌಜನ್ಯ ಕೇಸಲ್ಲಿ ಎಂಟ್ರಿ ಆಗಿದ್ದು, ಈಗ ಬಿಜೆಪಿ ಜೆ ಡಿ ಎಸ್ ಅವರು ಪಾದಯಾತ್ರೆ ಅಂತ ಶುರು ಮಾಡಿದ್ದು, ಆ ಒಂದು ಯಾತ್ರೆ ಶುರು ಮಾಡಿ ಧರ್ಮಸ್ಥಳಕ್ಕೆ ಹೋಗಿದ್ದು, ಇವ್ರು ಹೋಗಿದ್ದೆಲ್ಲ ಏನಕ್ಕೆ, ಯಾವ ಒಂದು ಉದ್ದೇಶಕ್ಕೆ ಹೋದ್ರು, ಈ ಒಂದಷ್ಟು ವಿಚಾರದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಮಾತಾಡಲೇಬೇಕು ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಾನು ಪ್ರತಿಯೊಬ್ಬರಿಗೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳಲ್ಲ, ಆದ್ರೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನಲವತ್ತ್ ಮೂರು ಸಾವಿರ ಗಡಿ ದಾಟಿರ್ತಕ್ಕಂಥ ಪ್ರತಿಯೊಬ್ಬ ಸಬ್ಸ್ಕ್ರೈಬರ್ಸ್ಗೂ ನಾನು thanks ಹೇಳಕ್ ಇಷ್ಟಪಡ್ತೀನಿ. ಯಾಕೆಂದ್ರೆ ಅತಿ ಕಡಿಮೆ ಸಮಯದಲ್ಲಿ ನನ್ನ ಬೆನ್ ತಟ್ಟಿ ಬೆಳೆಸಿದ್ದಕ್ಕೆ ಎಲ್ರಿಗೂ ಕೂಡ thanks ಹೇಳಕ್ ಇಷ್ಟಪಡ್ತೀನಿ. ನಿಮ್ಮ ಸಪೋರ್ಟ್ ಯಾವ ರೀತಿ ಯಾವತ್ತೂ ಕೂಡ ಇದೇ ರೀತಿ ಇರಲಿ. ಓಕೆ, ಈಗ ವಿಚಾರಕ್ಕೆ ಬಂದ್ರೆ ನಮ್ಮ ಗಿರೀಶ್ ಮಟ್ಟಣ್ಣವರ್ ಅವ್ರದ್ದು ರೀಸೆಂಟಾಗಿ ಒಂದೆರಡು ವಿಡಿಯೋಗಳನ್ನ ನೋಡಿದೆ. It's okay ಅಂತ ಸುಮ್ಮನಾದೆ. ಸಾಕಷ್ಟು ಜನ ಅದನ್ನ ನನಗೆ ಶೇರ್ ಮಾಡ್ತಾ ಇದ್ರು, ಇದ್ರ ಬಗ್ಗೆ ಮಾತಾಡಲೇಬೇಕು ಅಂತ. ಬಟ್ ಏನ್ ಮಾತಾಡೋದು, ನನಗೂ ರಾಜಕೀಯಕ್ಕೂ ಆಗ್ಬರಲ್ಲ. ನಾನು ಮೊದಲನೇದಾಗಿ ರಾಜಕೀಯದಲ್ಲಿ ಎಲೆಕ್ಷನ್ ಅನ್ನೋದು ಬಂದಾಗಲೇ ಕೂಡ ನನಗೆ ತಲೆ ಕೆಟ್ಟೋಗುತ್ತೆ. ಈ ಫಸ್ಟ್ ಆಫ್ ಆಲ್ ಈ ಎಲೆಕ್ಷನ್ ಯಾಕಾದ್ರೂ ಬರುತ್ತೆ ಗುರು ಅಂತ. ಯಾಕೆ ಅಂತಂದ್ರೆ ನೀವುಗಳು ಅನ್ಕೊಂತಾ ಇರ್ತೀರಾ, ಇವನು ಬಹುಶಃ ಏನಾದ್ರೂ ಕಾಂಗ್ರೆಸ್ ಪರ ಇರ್ಬೋದಾ, ಅದಕ್ಕೆ ಏನಾದ್ರೂ ಬಿಜೆಪಿ ಅಪೋಸಿಟ್ ಮಾತಾಡ್ತಿದ್ದಾನ? ಇಲ್ವೇ ಇಲ್ಲ. ದೇವರಾಣೆಗೂ ನನಗೆ ಬರೀ ಈ ಪಾಲಿಟಿಕ್ಸ್ ಅಂದ್ರೇನೆ ಆಗಲ್ಲ ನಿಜವಾಗ್ಲು. ನನಗೆ ಈ ಕಾಂಗ್ರೆಸ್ಸು ಆಗಲ್ಲ, ಜೆ ಡಿ ಎಸ್ ಆಗಲ್ಲ, ಬಿಜೆಪಿನೂ ಆಗಲ್ಲ. ಯಾಕೆ ಅಂತಂದ್ರೆ ಆ, ಅದು ಪಾಲಿಟಿಕ್ಸ್ ಅನ್ನೋದು ನಮ್ಮ ಉಪೇಂದ್ರ ಅವ್ರ ಬಾಯಲ್ಲಿ ಕೇಳ್ತೀವಲ್ಲ ಆ ರೀತಿನೇ. ಹಂಗಾಗಿ ನಾನು ಪಾಲಿಟಿಕ್ಸ್ ಅವ್ರನ್ನ ನಂಬಲ್ಲ. ಸೊ ಅಷ್ಟು ನಂಬಿಕೆ ನನಗಿಲ್ಲ. ಹಂಗಂತ ನಿಮ್ಗಳಿಗೂ ನಂಬೇಡಿ ಅಂತ ನಾನು ಹೇಳಲ್ಲ, ಅದ್ರ ಬಗ್ಗೆ ಗಲಭೆ ಕೂಡ ಎಪ್ಸಲ್ಲ. ನನ್ನ ಒಂದು ಅನಿಸಿಕೆ ಹೇಳಿದೆ ಅಷ್ಟೇ. ಈಗ ಪರ್ಟಿಕ್ಯುಲರ್ ಆಗಿ ನಾನು ಮಾತಾಡ್ಬೇಕಾಗಿರೋ ವಿಚಾರಕ್ಕೆ ಬಂದ್ರೆ, ಗಿರೀಶ್ ಮಟ್ಟಣ್ಣವರು ಒಂದು ವಿಡಿಯೋದಲ್ಲಿ ಫೋನ್ ಮಾಡಿ ಯಾರಿಗೋ ಉಗಿತಾ ಇದ್ರು.
ಈ ಇಲ್ಲಿ ಪರೇಡ್ ಯಾಕೆ ಮಾಡ್ತಾ ಇದ್ದಾರೆ ದೇವಸ್ಥಾನ ಅಂತ ಹೇಳಿದ್ರೆ, ಅಲ್ಲ ಸರ್, ದೇವಸ್ಥಾನ ಅಂತ.
ಅದನ್ನ ಕೇಳಿಸ್ಕೊಂಡೆ. ಆ ವಿಡಿಯೋ ನೋಡ್ತಾ ನೋಡ್ತಾ ನನಗನ್ಸಿದ್ದು, ಇಷ್ಟು ದಿನ ಇಲ್ಲದೆ ಇರೋದು ಅಂದ್ರೆ ಎಸ್ ಐ ಟಿ ತನಿಖೆ ಆಗೋವರೆಗೂ ಯಾವುದೇ ರಾಜಕಾರಣಿಗಳು, ಯಾವುದೇ ರಾಜಕೀಯ ವ್ಯಕ್ತಿಗಳು, ಯಾವುದೇ ಪಾಲಿಟಿಕ್ಸ್ ಅಲ್ಲಿ ಯಾವುದು ನಡಿಬಾರದು, ಯಾರು ಕೂಡ ಅಲ್ಲಿ ಎಂಟರ್ ಆಗಬಾರ್ದು, ನಿಮ್ಮ ಪರವಾಗೂ ಸರಿ ಅವರ ಪರವಾಗೂ ಸರಿ ಯಾರು ಕೂಡ ಅಲ್ಲಿ ಹೋಗ್ಬಾರ್ದು ಅಂತಂದೇಳಿ ಒಂದು ಸ್ಟ್ರಿಕ್ಟ್ ರೂಲ್ಸ್ ಆಗಿತ್ತಂತೆ.
ಸೊ ಆ ರೂಲ್ಸ್ ಪ್ರಕಾರನೇ ಬಹುಶಃ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ, ಅಲ್ಲಿ ಭೀಮಾ ಓಡಾಡೋವರೆಗೂ, ಈಗ ನಾರ್ಮಲಿ ಥಿಂಕ್ ಮಾಡಿ, ಧರ್ಮಸ್ಥಳ ಅನ್ನೋ ಒಂದು ಅಷ್ಟು ದೊಡ್ಡ ಹೆಸರಿರ್ತಕ್ಕಂಥ ಊರು, ಆ ಒಂದು ಊರಿನ ವಿರುದ್ಧ ಅಷ್ಟೆಲ್ಲ ಷಡ್ಯಂತ್ರಗಳು ನಡೆದು, ಅಷ್ಟೆಲ್ಲ ಕೆಟ್ಟ ಹೆಸರು ಬರುವಂತ ಒಂದಷ್ಟು ಕೆಲಸಗಳು ನಡೆದು, ಯಾರೊಬ್ಬ ಭೀಮಾ ಅನ್ನೋ ಬಂದು ಈ ರೀತಿ ಏನೋ ಮಾಡ್ತಿದ್ದಾನಂತೆ, ಸರಿ ಆಯ್ತು ನಾವು ನೋಡ್ಕೊಂಡು ಬರೋಣ ಅಂತೇಳಿ ಎಷ್ಟೋ ಜನ ರಾಜಕೀಯ ನಾಯಕರು ಅಲ್ಲಿಗೆ ಬರ್ಬೋದಿತ್ತು. ಬಟ್ ಯಾಕೆ ಬರ್ಲಿಲ್ಲ ಅಂದ್ರೆ ಎಸ್ ಐ ಟಿ ತನಿಖೆ ಆಗೋವರೆಗೂ ಕೂಡ ಅಲ್ಲಿ ಯಾವುದೇ ರೀತಿ ಷಡ್ಯಂತ್ರ ನಡಿಬಾರದು ಅಂತಂದೇಳಿ, ಆ ರೀತಿ ಯಾವುದೇ ರೀತಿ ಷಡ್ಯಂತ್ರ ನಡಿಬಾರದು ಅಂತಂದೇಳಿ ಸ್ಟ್ರಿಕ್ಟ್ ಆಗಿ ರೂಲ್ಸ್ ಬಂದಿತ್ತು. ಆ ರೀತಿ ಅವ್ರು ಹೇಳಿದ್ರು ಮುಂಚೆನೆ, ಅದಕ್ಕೋಸ್ಕರ ಯಾರೂ ಕೂಡ ಅಲ್ಲಿಗೆ ಹೋಗಿರ್ಲಿಲ್ಲ. ಈಗ ಇತ್ತೀಚೆಗೆ ಏನಪ್ಪಾ ಅಂತಂದ್ರೆ ಇನ್ನು ಎಸ್ ಐ ಟಿ ತನಿಖೆ ಫಿನಿಶ್ ಆಗಿಲ್ವಾ, ಆಗ್ತಿದನ ಗೊತ್ತಿಲ್ಲ. ಆದ್ರೆ ಎಸ್ ಐ ಟಿ ಕಡೆಯಿಂದ ಯಾವುದೇ ರೀತಿ ಒಂದಷ್ಟು ಮಾಹಿತಿಗಳು ಬಂದಿಲ್ಲ. ಅಂದ್ರೆ ಭೀಮಾ ಅಲ್ಲಿ ಸಿಕ್ಕಂತ ಮೂಳೆಗಳು ಅಥವಾ ಅಲ್ಲಿ ಹೋದ್ಮೇಲೆ ಏನೇನಾಯ್ತು ಇದ್ರ ಬಗ್ಗೆ ಅಫಿಷಿಯಲ್ ಆಗಿ ಯಾವುದೇ ರೀತಿ ಅನೌನ್ಸ್ಮೆಂಟ್ ಬರ್ಲಿಲ್ಲ. ಸೊ ಇನ್ನು ಏನೋ ಬರದೆ ಡೈರೆಕ್ಟ್ ಆಗಿ ಈಗ ಈ ನಾಯಕರೆಲ್ಲ, ರಾಜಕೀಯದವರೆಲ್ಲ ಏನಕ್ಕೆ ಅಲ್ಲಿಗೆ ಹೋಗ್ತಾ ಇದಾರೆ, ಯಾಕೆ ಯಾತ್ರೆ ಅಂತ ಮಾಡ್ತಾ ಇದ್ದಾರೆ ಜೆ ಡಿ ಎಸ್ ಮತ್ತೆ ಬಿಜೆಪಿ ಅವರು ಅಂತಂದೇಳಿ. ಸೊ ಇದ್ರ ಬಗ್ಗೆ ಸಿದ್ದರಾಮಯ್ಯನವ್ರ ಹತ್ರನೂ ಕೂಡ ಕೇಳಿದ್ದಾರೆ. ಆಗ ಸಿದ್ದರಾಮಯ್ಯನವರು ಅದ್ರ ಬಗ್ಗೆ ಏನ್ ಮಾತಾಡಿದಾರೆ ಅಂತಾನೂ ಕೂಡ ನನ್ನ ಹತ್ರ ಇದೆ, ಅದನ್ನು ಕೂಡ ನಾನು ಪ್ಲೇ ಮಾಡ್ತೀನಿ. ಬಟ್ ಈಗ ಬರ್ತಿರೋ ಡೌಟ್ಗಳು ಮಾತಾಡ್ಕೋತಾ ಇರೋದೇನಪ್ಪಾ ಅಂತಂದ್ರೆ, ಜನಗಳು ಇಷ್ಟು ದಿನ ಇಲ್ಲದೆ ಇರೋಂಥವ್ರು ಈಗ ಸಡನ್ಲಿ ಧರ್ಮಸ್ಥಳದ ಯಾತ್ರೆ ಮಾಡ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಟಿ ಆರ್ ಪಿ ಓಡ್ತಾ ಇದೆ, ಈ ಟಿ ಆರ್ ಪಿ ಸೆಂಟ್ರಲ್ ನಾವು ಸಿಗಾಕೊಂಡು ನಾವು ಕೂಡ ಹೆಸರು ಗಿಟ್ಟಿಸ್ಕೊಳ್ಳೋಣ ಅಂತಂದು ಏನಾದ್ರು ಹೋಗ್ತಾ ಇದಾರ ಅಂತ ಒಂದು ವರ್ಗ ಮಾತಾಡ್ಕೋತಾ ಇದೆ. ಇನ್ನೊಂದು ವರ್ಗ ಆ, ಈಗ ಆಲ್ರೆಡಿ ದೊಡ್ಡವ್ರ ವಿರುದ್ಧ ಇದ್ದಂತ ಒಂದು ಅಪವಾದ, ಅದಕ್ಕೆ ಸರಿಯಾದ ಸಾಕ್ಷಿಗಳು ಸಿಗ್ಲಿಲ್ಲ, ಭೀಮಾ ತೋರಿಸಿದಂಥ ಪಾಯಿಂಟ್ಗಳಲ್ಲಿ ಏನೂ ಸಿಕ್ಲಿಲ್ಲ. ಸೊ ಬಹುಶಃ ಈಗ ನಾವು ದೊಡ್ಡವ್ರ ಪರವಾಗಿ ಹೋದ್ರೆ ದೊಡ್ಡವರು ಒಂದು ಒಂದೊಳ್ಳೆ ಇನ್ಫ್ಲೂಯೆನ್ಸ್ ಇರುತ್ತೆ, ನಮ್ಮ ಒಂದು ಪಕ್ಷಕ್ಕೆ ಮುಂದಿನ ಎಲೆಕ್ಷನ್ ಅಲ್ಲಿ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಹೋಗ್ತಿದ್ದಾರೆ, ಅದಕ್ಕೋಸ್ಕರ ಹೋಗ್ತಿದ್ದಾರೆ, ಬಕೆಟ್ ಹಿಡಿಯಕ್ಕೆ ಹೋಗ್ತಿದ್ದಾರೆ ಅಂತ ಒಂದು ವರ್ಗ ಮಾತಾಡ್ಕೋತಾ ಇದೆ. ಈಗ ಈ ವಿಚಾರದಲ್ಲಿ ಅಲ್ಲಿನ ಭಾಗದ ಒಂದಷ್ಟು ಜನ ರಾಜಕೀಯ ನಾಯಕರ ಹೆಸರು ನನ್ಗೆ ಗೊತ್ತಿಲ್ಲ, ಗೊತ್ತಿದ್ರು ನಾನು ಹೇಳೋದಿಲ್ಲ. ಆ ಒಂದಷ್ಟು ಜನ, ಬಟ್ ನಾನು ವಿಡಿಯೋ ಬೈಟ್ ಇದೆ ತೋರಿಸ್ತೀನಿ. ಆ ಒಂದಷ್ಟು ಜನ ನಮ್ಮ ಕುಸುಮಾವತಿ ಇವರು ಸೌಜನ್ಯ ತಾಯಿ ಏನಿದ್ದಾರೆ ಅವರ ಒಂದು ಕುಟುಂಬಕ್ಕೆ ಭೇಟಿ ಮಾಡಿರ್ತಕ್ಕಂಥ ವಿಡಿಯೋ ಬೈಟ್ ಈಗ ಇತ್ತೀಚೆಗಷ್ಟೇ ವೈರಲ್ ಆಗ್ತಿದೆ. ಅದನ್ನ ಸಾಕಷ್ಟು ಜನ ನೋಡಿರ್ಬೋದು, ನೋಡದೇ ಇರೋರಿಗೆ ನಾನು ಆ ಒಂದು ವಿಡಿಯೋ ಬೈಟ್ ತೋರಿಸ್ತೀನಿ. ಬಟ್ ಆ ಒಂದು ವಿಡಿಯೋ ಬೈಟಲ್ಲಿ ಈಗ ರಾಜಕೀಯದವರೆಲ್ಲ, ಆ ಭಾಗದ ರಾಜಕೀಯದವರೆಲ್ಲ, ಪೊಲಿಟಿಕ್ಸ್ ಜನ ಏನಿದ್ದಾರೆ ಅವರೆಲ್ಲ ಕೂಡ ಕುಸುಮಾವತಿ ಅವ್ರನ್ನ ಭೇಟಿ ಮಾಡಿ ಅವರ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಬನ್ನಿ ನೋಡೋಣ. ಫಸ್ಟ್ ಆ ಒಂದು ವಿಡಿಯೋ ಬೈಟಿಂದ ಶುರು ಮಾಡೋಣ.
ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ನೋಡಿ. ನಿಮ್ಮ ಪಕ್ಷದಲ್ಲಿ ಇದ್ದವರು ಹೇಳ್ತಾ ಇದ್ದಾರೆ, ಇಷ್ಟು ದೊಡ್ಡ ಮನೆ ಕಟ್ಟಿದ್ದಾರೆ, ಸೌಜನ್ಯ ಹೆಸರು ಹೇಳ್ಕೊಂಡು ಹಣ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್. ಹಾಗಾದ್ರೆ ನಮ್ಮ ಮನೆಗೆ ನ್ಯಾಯ ಇಲ್ವಾ ಸರ್? ಹಾಗಾದ್ರೆ ನೋಡಿ, ನಮ್ಮ ಕುಟುಂಬದ ದೊಡ್ಡಪ್ಪ ಅವರಿದ್ದಾರೆ, ಅವರ ಹತ್ರನೇ ಇದೇ ವೀರನಗರ ಹೇಳಿದ್ದಾರೆ. ನೋಡಿ, ಇದು ನಮ್ಮ ಮನೆ ಮನೆಯಿಂದ ಆಗಿದ್ದ ಒಂದು ಅನ್ಯಾಯ ಆಗಿದೆ, ಇದನ್ನು ಇಲ್ಲಿಗೆ ಮುಗಿಸ್ಬಿಡು ಅಂತ ಹೇಳಿದ್ದಾರೆ ಸರ್. ಹಾಗಾದ್ರೆ ನ್ಯಾಯ ಯಾರು ಕೊಡಿಸೋದು ಸರ್? ಇದೇ ವೀರನಗರ ತಮ್ಮನ ಬಳಿಗೆ ನನ್ನ ಗಂಡ ಮತ್ತು ತಮ್ಮ ಹೋಗಿದ್ದ ವಿಠಲಗೌಡ ಅಂತ. ನೋಡಿ, ನಾನು ಸೌಜನ್ಯ ಅಪ್ಪ, ಅವನು ಸೌಜನ್ಯ ಮಾವ ಅಂತ ಹೇಳಿದ್ದಕ್ಕೆ, ಹೌದಾ ಮರೆ, ತುಂಬಾ ಒಳ್ಳೆ ಹುಡುಗಿ, ತುಂಬಾ ಚೆನ್ನಾಗಿದ್ದಾಳೆ, ಇನ್ನು ನಿನಗೆ ಪಕ್ಷದವರೆಲ್ಲ ಬಂದು ಹಣ ಕೊಡ್ತಾ ಇದ್ದಾರೆ, ಅದನ್ನು ಸುಮ್ಮನೆ ಕೋರ್ಟು ಕಟ್ಟಿದೆ ಅಂತ ನೀನು ಖರ್ಚು ಮಾಡಬೇಡ, ಇದ್ದ ಮಕ್ಕಳು ನೋಡ್ಕೊಂಡಿರು ಅಂತ ಹೇಳಿದ್ದಾರೆ. ಅನಂತರ ತಮ್ಮನಿಗೆ ಕೂಡ ಅದೇ ಇದೆ, ನೀನು ನೀನು ಕೂಡ ನಡ್ಕೊಂಡು ಹೋಗುವಾಗ ಆಚೆ ಈಚೆ ದೊಡ್ಡ ಬಂಡೆಗಳಿರುತ್ತೆ, ನಾ ಆ ಕಡೆಗೆ ನೋಡ್ಕೊಂಡು ನಡಿ, ಹೆಲ್ಮೆಟ್ ಧರಿಸ್ಕೊಂಡು ನಡಿ ಅಂತ ಇದೇ ಮಾತು ಹೇಳಿದ್ದಾರೆ ಸರ್.
ನೋಡಿದ್ರಲ್ಲ, ಪಾಪ ರಾಜಕೀಯ ವ್ಯಕ್ತಿಗಳು ಕುಸುಮಾವತಿ ಅವರ ಮನೆಗೆ ಭೇಟಿ ನೀಡಿ ಅವರ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕೆ ಅಂತಂದ್ರೆ ಇನ್ನು ಜಸ್ಟ್ ಒಂದು ವಾರ ಆಯ್ತು ಅನ್ಸುತ್ತೆ ಸೌಜನ್ಯದು ಹತ್ಯೆ ಆಗಿ, ಅಲ್ವಾ? ಒಂದೇ ವಾರ ಅಲ್ವಾ ಆಗಿರೋದು? ಅದೇ ಹದಿಮೂರು ವರ್ಷ ಆಗಿಲ್ಲ ಅದು, ಆಕ್ಚುಲಿ ಒಂದೇ ವಾರ ಆಗಿರೋದು. ಇನ್ನು ಮೊನ್ಮೊನ್ನೆ ನಡೆದಿರೋದು. ಅದಕ್ಕೆ ಒಂದು ವಾರದ ಒಂದು ವಾರದಲ್ಲೇ ಪಾಪ ಇಮಿಡಿಯೇಟ್ ಆಗಿ ಹೋಗಿ ಅವರು ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಈ ಮಾತನ್ನ ಹೇಳಿದಾಗ ಅಲ್ಲಿ ಇನ್ನೊಂದು ವರ್ಗ ಮಾತಾಡ್ಕೊಂತಾ ಇರುತ್ತೆ, ಕಮೆಂಟ್ಗೆ ಆಲ್ರೆಡಿ ರೆಡಿ ಆಗಿರ್ತಾರೆ, ನೀನ್ ಸ್ವಲ್ಪ ಮುಚ್ಕೊಂಡಿರಪ್ಪ, ಸಾಕಷ್ಟು ಜನ ಮುಂಚೆನೆ ಎಲ್ಲ ಹೋಗಿ ಮಾಡಿದ್ದಾರೆ, ಈ ಹದಿಮೂರು ವರ್ಷದಲ್ಲೆಲ್ಲ ಆ ರೀತಿ ಎಲ್ಲ ಹೋಗಿ ಭೇಟಿ ಕೊಟ್ಟಿದ್ದಾರೆ ಅಂತಂದೇಳಿ. ಬಟ್ ನಾನು ಈಗ ನೋಡಿರೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಈಗ ವಿಡಿಯೋ ವೈರಲ್ ಆಯ್ತು ಅಂತಂದೇಳಿ ಬಂದು ಎಲ್ಲರೂ ಮಾತಾಡಿದ್ರು, ಎಲ್ಲರೂ ಸಪೋರ್ಟಿಗೆ ನಿಂತ್ಕೋತಾ ಇದ್ದಾರೆ, ಎಲ್ಲರೂ ಕಷ್ಟ ಸುಖ ಕೇಳ್ತಾ ಇದ್ದಾರೆ. ಬಟ್ ನಾರ್ಮಲಿ ನಮ್ಮ ಕೆಲಸ ಏನಿದೆ ನಾವು ಮಾಡ್ಬೇಕಲ್ವಾ? ವೈರಲ್ ಆಗ್ತೀವೋ ಬಿಡ್ತೀವೋ ಸೆಕೆಂಡ್ರಿ, ಬಟ್ ನಮ್ಮ ಕೆಲಸ ಏನಿದೆ, ಒಬ್ಬ ಪೊಲೀಸ್ ಪೊಲೀಸ್ ಕೆಲಸ ಮಾಡ್ಬೇಕು, ಡಾಕ್ಟರ್ ಡಾಕ್ಟರ್ ಕೆಲಸ ಮಾಡ್ಬೇಕು, ಲಾಯರ್ ಲಾಯರ್ ಕೆಲಸ ಮಾಡಬೇಕು, ಮಿಲಿಟ್ರಿ ಮಿಲಿಟ್ರಿ ಕೆಲಸ ಮಾಡಬೇಕು. ಇದನ್ನೆಲ್ಲ ಬಿಟ್ಟು ಬೇರೆದನ್ನೆಲ್ಲ ಬಿಟ್ಟು ಬೇರೆ ಕೆಲಸಗಳನ್ನ ಮಾಡಬಾರ್ದು, ಸೈಲೆಂಟ್ ಆಗಿರಬಾರ್ದು, ನಮ್ಮ ಕೆಲಸಗಳನ್ನ ಮರೆತು ಸುಮ್ಮನೆ ಇರಬಾರ್ದು. ಎಲ್ಲ ಒಂದ್ ಕಡೆ ನಾವು ಫೇಮ್ ಸಿಗುತ್ತೆ ಅಂತಂದೇಳಿ ಕೆಲಸ ಮಾಡಕ್ ಹೋಗ್ಬಾರ್ದು. ಸೊ ಇಷ್ಟು ದಿನ ಬಿಟ್ಟು ಈಗ ಯಾಕೆ ಬಂದ್ರು ಅಂತಂದೇಳಿ ನನ್ನ ಒಂದು ಪ್ರಶ್ನೆ. ಬಟ್ it's okay, ಅವ್ರ ಉದ್ದೇಶ ಒಳ್ಳೇದಾಗಿದ್ರೆ ಅದಕ್ಕೂ ಕೂಡ ನನ್ನ ಸಪೋರ್ಟ್ ಇದೆ, ನಾನೇನು ಅವ್ರನ್ನ ಹೇಟ್ ಮಾಡ್ತಾ ಇಲ್ಲ. ಬಟ್ ಆ ಒಂದು ವಿಡಿಯೋ ಬೈಟ್ ನೋಡಿದಾಗ ನಿಮಗೆ ಅನ್ಸಿರುತ್ತೆ ಏನೇನೆಲ್ಲ ಕಷ್ಟ ಹೇಳ್ಕೊಂತಾ ಇದ್ದಾರೆ ಅಂತಂದೇಳಿ. ಆ ಒಂದು ವಿಡಿಯೋ ಬೈಟಲ್ಲಿ ತಮ್ಮ ಸ್ವಂತ ತಾಯಿನೇ ಹೇಳ್ತಾ ಇದ್ದಾರೆ, ಅಂದ್ರೆ ನಮ್ಮ ಮಕ್ಕಳಿಗೆ, ನನ್ನ ಮಗಳಿಗೆ ಅತ್ಯಾಚಾರ ಆಗಿದೆ ಅಂತಂದೇಳಿ ನ್ಯಾಯ ಕೊಡಿಸಿ ಅಂತಂದೇಳಿ ಸ್ವಂತ ತಾಯಿಯವರೇ ಕೇಳ್ಕೋಬೇಕಾದ್ರೆ, ಬಟ್ ಇನ್ನೂ ಕೂಡ ಜನ ಕೇಳ್ತಾರೆ ಸಾಕ್ಷಿ ಬೇಕು ಅಂತ. ಸಾಕ್ಷಿ ಇದ್ರೆ ಕೋರ್ಟಿಗೆ ತಗೊಂಡೋಗಿ ಕೊಡಿ ಅಂತ. ಪ್ರತಿ ವಿಡಿಯೋದಲ್ಲಿ ನಾನು ಬೊಗಳ್ತಾನೆ ಇರ್ತೀನಿ, ಸಾಕ್ಷಿ ನಾಶ ಆಗಿದೆ ಕಣ್ರಪ್ಪ ಅಂತೇಳಿ. ಅದನ್ನ ಅರ್ಥ ಮಾಡ್ಕೊಳ್ಳೋಂಥ ಎಜುಕೇಶನ್ ದಯವಿಟ್ಟು ಸರ್ಕಾರ ಅವ್ರಿಗೆ ಕೊಡ್ಲಿ, ಆ ಅರ್ಥ ಆಗದೆ ಇರೋ ಜನಗಳಿಗೆ ಅಂತ ನಾನು ಕೇಳ್ಕೊತೀನಿ. ಇದಾದ್ಮೇಲೆ ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ, ಇನ್ನೊಂದು ವರ್ಗ ಯಾರೋ ನನಗೆ ಹಿಂದಿನ ವಿಡಿಯೋ ಕಮೆಂಟ್ ಹಾಕಿದ್ರು. ಏನಪ್ಪಾ ಅಂತಂದ್ರೆ, ಯಾವುದೋ ಪಂಚಾಯತಿ ಇದ್ರಲ್ಲಿ ಹೋಗಿ ಅರ್ಜಿ ಕೊಟ್ರೆ ಸಾಕ್ಷಿಗಳು ಅಂದ್ರೆ ಅಲ್ಲಿ ಆ ಒಂದು ಜಾಗದಲ್ಲಿ ನಾಪತ್ತೆ ಆಗಿರ್ತಕ್ಕಂಥವ್ರ ಲೀಸ್ಟ್ನ ಅವರೇ ಕೊಡ್ತಾರೆ ಅಂತಂದೇಳಿ. ಅದಕ್ಕೆ ನಾನು ಕಮೆಂಟ್ ಕೂಡ ಅವ್ರಿಗೆ ರಿಪ್ಲೈ ಹಾಕಿದ್ದೀನಿ. ಅದಕ್ಕೆ ಈ ವಿಡಿಯೋದಲ್ಲೂ ಕೂಡ ಅವ್ರಿಗೆ ಮಾತಾಡ್ತೀನಿ. ಏನಪ್ಪಾ ಅಂತಂದ್ರೆ, ಹೌದು ಪಂಚಾಯತಿ ಇದ್ರಲ್ಲಿ ಹೋಗ್ಬಿಟ್ಟು ನಾವು ಅರ್ಜಿ ಕೊಟ್ರೆ ಅವರು ಲೀಸ್ಟನ್ನು ಕೊಡ್ತಾರೆ, ಬಟ್ ಫೇಕ್ ಆಗಿರ್ತಕ್ಕಂಥ ಲೀಸ್ಟ್ ಏನು ಕೊಡಲ್ವಲ್ಲ. ಯಾರು ಫೇಕ್ ಆಗಿ ಕ್ರಿಯೇಟ್ ಮಾಡ್ಬಿಟ್ಟು ಇವ್ರು ಮಿಸ್ಸಿಂಗ್ ಇವ್ರು ಮಿಸ್ಸಿಂಗ್ ಅಂತ ಫೇಕ್ ಕ್ರಿಯೇಟ್ ಏನು ಮಾಡಲ್ವಲ್ಲ. ನಿಜವಾಗ್ಲೂ ಕಾಣೆ ಆಗಿದ್ರೆ ತಾನೇ ಅಲ್ಲಿ ರಿಜಿಸ್ಟರ್ ಆಗಿರುತ್ತೆ. ಕಾಣೆನೇ ಆಗಿಲ್ಲ ಅಂದ್ರೆ ಹೆಂಗ್ ರಿಜಿಸ್ಟರ್ ಆಗುತ್ತೆ? ತಲೆ ಯೋಚನೆ, ತಲೆ ಸ್ವಲ್ಪ ಯೂಸ್ ಮಾಡಿ. ಯಾರೋ ಬುರುಡೆ ನನ್ನ ಮಕ್ಕಳು ಬುರುಡೆ ಚಾನೆಲ್ಗಳನ್ನ ಇಟ್ಕೊಂಡು ಧರ್ಮದ ಹಾದಿನ ಬದಲಿಸ್ತದೆ, ಧರ್ಮನ ಸೆಂಟ್ರಲ್ ತಂದಿಟ್ಟು ಒಂದು ಹೆಣ್ಣಿನ ವಿರುದ್ಧ ನ್ಯಾಯನೇ ಸಿಗದೇ ರೀತಿ ಮಾಡಿಟ್ಟಿದಾರಲ್ಲ, ಅಂಥವ್ರ ಮಾತನ್ನ ಕೇಳಿ ಬುಲ್ಶಿಟ್ಗಳಾಗ್ಬಿಡಿ. ಸ್ವಲ್ಪ ಯೋಚನೆ ಮಾಡಿ ನೋಡಿ. ಅಲ್ಲಿ ರಿಜಿಸ್ಟರ್ ಆಗಿದ್ರೇನೆ ಅವರು ಆ ಪ್ರಿಂಟ್ ನಿಮಗೆ ಕೊಡ್ತಾರೆ. ಅದೇ ಮಿಸ್ಸಿಂಗ್ ಲಿಸ್ಟ್ ಆ ಒಂದು ಪ್ರಿಂಟಲ್ಲಿ ಇರುತ್ತೆ, ಆ ಒಂದು ಜೆರಾಕ್ಸ್ ಕಾಪಿಲಿ ಇರುತ್ತೆ. ಅಲ್ಲಿ ಪ್ರಿಂಟೇ ಆಗಿಲ್ಲ, ಅಲ್ಲಿ ಮಿಸ್ಸಿಂಗೇ ಇಲ್ಲ ಅಂತಂದ್ರೆ ಸುಮ್ ಸುಮ್ಮನೆ ಆ ಒಂದು ಪಂಚಾಯತಿಲೋ ಅವರೆಲ್ಲ ಸುಮ್ ಸುಮ್ಮನೆ ಟೈಪ್ ಮಾಡ್ಕೊಂಡು ಕುತ್ಕೋತಾರ? ಕಾಮನ್ ಸೆನ್ಸ್ ಇಲ್ವೇನ್ರಿ? ಯಾರ್ಯಾರೋ ಹೇಳೋ ಮಾತುಗಳನ್ನೆಲ್ಲ ಕೇಳ್ಕೊಂಡು ಸುಮ್ಮನೆ ದಾರಿ ತಪ್ಪಿಸ್ಕೊತಾ ಇದ್ದಾರ. ಓಕೆ, ನೆಕ್ಸ್ಟ್ ವಿಚಾರಕ್ಕೆ ಬಂದ್ರೆ ನಮ್ಮ ಗಿರೀಶ್ ಮಠಣ್ ಅವರು ಈ ಒಂದು ವಿಚಾರದ ಬಗ್ಗೆ, ಅಂದ್ರೆ ಬಿಜೆಪಿ ಅವರು ಎಂಟರ್ ಆಗಿದ್ರ ಬಗ್ಗೆ ಒಂದು ಒಂದಷ್ಟು ಮಾತುಗಳನ್ನ ಹೇಳಿದ್ದಾರೆ. ಆ ಒಂದಷ್ಟು ವಿಡಿಯೋ ಬೈಟ್ಗಳನ್ನ ನೋಡಿ ಅದಾದ್ಮೇಲೆ ನಾವು ಮಾತಾಡೋಣ.
ಯಾರು ಮುನ್ನೂರು ರೂಪಾಯಿ ಕೊಟ್ಟಿದ್ದು?
ಆ, ಈ ಇಲ್ಲಿ ಪರೇಡ್ ಯಾಕೆ ಮಾಡ್ತಾ ಇದ್ದಾರೆ ದೇವಸ್ಥಾನ ಅಂತ ಹೇಳಿದ್ರೆ?
ಓಕೆ, ನೋಡಿದ್ರಲ್ಲ, ನಾನು ಮುಂಚೆನೇ ಹೇಳಿದೆ ಎಸ್ ಐ ಟಿ ತನಿಖೆ ಮುಗಿಯೋವರೆಗೂ ಯಾರೂ ಕೂಡ ಅಲ್ಲಿ ಎಂಟರ್ ಆಗಂಗಿಲ್ಲ ಅಂತಂದೇಳಿ. ಬಟ್ ಈಗ ನೀವುಗಳು ಯಾಕೆ ಹೋಗ್ತಾ ಇದ್ದೀರಾ ಅಂತಂದೇಳಿ ಗಿರೀಶ್ ಮಠಾಣ್ ಅವ್ರು ಕೇಳ್ತಾ ಇದ್ದಾರೆ. ನನ್ನ ಪ್ರಶ್ನೆ ಕೂಡ ಅದೇ ಆಗಿತ್ತು, ಯಾಕೆ ಇವರು ಇವಾಗೆಲ್ಲ ಹೋಗಿ ಇದು ಮಾಡ್ತಾ ಇದ್ದಾರೆ, ಇದು ಹೆಸರು ಗಿಟ್ಟಿಸ್ಕೊಳ್ಳೋದಿಕ್ಕ, ಬೇಳೆ ಬೇಯಿಸ್ಕೊಳ್ಳೋದಿಕ್ಕ, ಅಥವಾ ನಿಜವಾಗ್ಲೂ ಕರುಳು ಚುರುಕಂದು ಹೋಗ್ತಿ ಹೋಗಿದಾರಾ ಗೊತ್ತಿಲ್ಲ. ಬಟ್ ನಿಜವಾಗ್ಲೂ ಕರುಳು ಚುರುಕಂದು ಹೋಗಿದ್ರೆ ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂತೀನಿ ಅಷ್ಟೇ. ನನ್ನ ನನ್ನ ನಾನು ಯಾರನ್ನೂ ಕೂಡ ಹೇಟ್ ಮಾಡೋದಿಲ್ಲ, ಯಾರನ್ನೂ ಕೂಡ ದಿಕ್ ತಪ್ಪಿಸೋದಿಲ್ಲ. ಇದಾದ್ಮೇಲೆ ನೆಕ್ಸ್ಟ್ ವಿಚಾರ, ನಮ್ಮ ಸಿದ್ದರಾಮಯ್ಯನವರು ಅವರ ಅಪೋಸಿಟ್ ಪಾರ್ಟಿ ಧರ್ಮಸ್ಥಳಕ್ಕೆ ಯಾತ್ರೆ ಮಾಡಿದ್ರ ಬಗ್ಗೆ ಏನ್ ಮಾತಾಡಿದ್ದಾರೆ, ಆ ಒಂದು ವಿಡಿಯೋ ಬೈಟಿದೆ, ಅದನ್ನ ನೋಡಿ.
ಇವತ್ತು ಬಿಜೆಪಿ ಅವರು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿದ್ದಾರೆ.
ಪಾಪ ಮಾಡಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅನ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ. ಯಾಕಂತಂದ್ರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ? ಎಸ್ ಐ ಟಿ ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಬಹಳ ದಿನಗಳ ನಂತರ ಏನೂ ಸಿಕ್ಕಲ್ಲ ಅಂತ ಗೊತ್ತಾದ್ಮೇಲೆ ಆಮೇಲೆ ಮಾಡಕ್ಕೆ ಶುರು ಮಾಡೋದು.
ನೋಡಿದ್ರಲ್ಲ, ನಮ್ಮ ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ ಬೇಡ, ಅದು ರಾಜಕೀಯದ ಮಾತು ರಾಜಕೀಯದಲ್ಲೇ ಇರಲಿ. ಆ ವಿಡಿಯೋದಲ್ಲಿ ತೋರಿಸಿದ್ದೀನಿ ಸಿದ್ದರಾಮಯ್ಯನವ್ರು ಏನು ಹೇಳಿದಾರೆ ಅಂತ ನಿಮ್ಗೆ ಗೊತ್ತಾಗಿದೆ. ಸಿದ್ದರಾಮಯ್ಯನವರು ಹೇಳ್ತಾ ಇರೋದು ಅವ್ರು ಎಷ್ಟೇ ಮಾಡಿದ್ರು ಕೂಡ ವಾಪಸ್ ಫಾರ್ಮಿಗೆ ಬರೋಕ್ಕಾಗಲ್ಲ ಅನ್ನೋ ಥರ ಇಂಡೈರೆಕ್ಟ್ಲಿ ಹೇಳ್ತಾ ಇದ್ದಾರೆ. ಸೊ ಇದಿಷ್ಟರ ಬಗ್ಗೆ ನಾನು ಮಾತಾಡ್ಬೇಕು ಅಂತ ಅನಿಸ್ತು. ಸೊ ಈ ವಿಚಾರಗಳ ಬಗ್ಗೆ ನಿಮ್ಗೆ ಏನು ಅನಿಸ್ತು ಅದನ್ನು ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋಗೂ ಕೂಡ ನೆಗೆಟಿವ್ ಕಮೆಂಟರ್ಸ್ ರೆಡಿ ಇರ್ತೀರ, ಮಾಡ್ಕೊಳ್ಳಿ, ನಿಮ್ಗಳಿಗೆ ಯಾರೂ ತಡೆಯೋಕ್ಕೆ ರೈಟ್ಸ್ ಇಲ್ಲ, ಮಾಡಿ. ಬಟ್ ಅತಿ ಕಡಿಮೆ ಸಮಯದಲ್ಲಿ ನಲವತ್ತ್ಮೂರು ಸಾವಿರ ಜನ ನನ್ನ ನಂಬಿ ಸಬ್ಸ್ಕ್ರೈಬ್ ಮಾಡಿದ್ದಾರೆ. ಅವರು ನನ್ನ ಪರವಾಗಿದ್ದಾರೆ, ಅವರು ನನ್ನ ಮಾತು ನಂಬಿ ಪ್ರತಿ ವಿಡಿಯೋಗೂ ಕೂಡ maximum eighty to ninety percent positive comment ಹಾಕ್ತಾರೆ. ಅವರಿಗೆ ನಾನು ಯಾವತ್ತಿದ್ರೂ ಕೂಡ ಋಣಿಯಾಗಿರ್ತೀನಿ. ನಿಮ್ಗಳಿಗೆ ಖುಷಿ ಪಡ್ಸೋಕ್ಕೋಸ್ಕರ ಆದರೂ ಕೂಡ ನಾನು ಪ್ರತಿ ವಿಡಿಯೋಗಳಿಗೆ ಒಂದಷ್ಟು ಸಾಕ್ಷಿ ಬೈಟ್ಗಳನ್ನ ಇಟ್ಕೊಂಡು ಏನೋ ನನ್ನ ಕೈಲಾಗುವಂಥ ಅಳಿಲ್ ಸೇವೆ ಮಾಡ್ತೀನಿ. ನನ್ನ ಕೆಲಸದ ಒತ್ತಡದಲ್ಲಿ ಇದ್ರೂ ಕೂಡ ಒಂದು ಸಣ್ಣ ಪುಟ್ಟ ಬ್ರೇಕ್ ತಗೊಂಡು ನಾನು ವಿಡಿಯೋ ಮಾಡ್ತೀನಿ, ಅದು ನಿಮ್ಗಳಿಗೋಸ್ಕರ. ಓಕೆ, ಇದಿಷ್ಟು ವಿಚಾರಗಳ ಬಗ್ಗೆ ಮಾತಾಡ್ಬೇಕನ್ನಿಸ್ತು, ಅದಕ್ಕೋಸ್ಕರ ವಿಡಿಯೋ ಮಾಡಿದೆ. ಈ ಈ ಒಂದು ವಿಡಿಯೋದಲ್ಲಿ ಏನಾದರೂ ಯಾರಿಗಾದ್ರೂ ಹರ್ಟ್ ಆಗಿದ್ರೆ ದಯವಿಟ್ಟು ಕ್ಷಮಿಸಿ. ನನ್ನ ಉದ್ದೇಶ ಆಲ್ವೇಸ್ ಜಸ್ಟಿಸ್ ಫಾರ್ ಸೌಜನ್ಯ, ಯಾರಿಗೂ ಹರ್ಟ್ ಮಾಡ್ಬೇಕಂತಿಲ್ಲ. ಹಾಗೆ ದೊಡ್ಡವ್ರ ಬಗ್ಗೆ ಏನಾದರೂ ಮಾತಾಡಿದ್ದು ಹರ್ಟ್ ಆಗಿದ್ರು ಕೂಡ ಕ್ಷಮಿಸಿ. ನನ್ನ ಉದ್ದೇಶ ಹೇಳಿದ್ದೀನಿ, ಅದೇ ಉದ್ದೇಶ. ಅದಕ್ಕೆ ಬದ್ಧರಾಗಿ ದಯವಿಟ್ಟು ನ್ಯಾಯ ಕೊಡಿಸೋ ಪರವಾಗಿ ನೀವೇನಾದರೂ ಅಲ್ಲಿ ಓಡಾಡ್ತಾ ಇದ್ರೆ ದಯವಿಟ್ಟು ಆರೋಪಿಗಳು ಯಾರಿದ್ದಾರೆ ಅವ್ರನ್ನ ಬಯಲಿಗೆ ತೊಗೊಂಬನ್ನಿ. ಯಾರಿಗೆ ನ್ಯಾಯ ಸಿಗಬೇಕು ಅವ್ರಿಗೆ ನ್ಯಾಯ ಕೊಡಿಸಿ, ಇದಂತೂ ಕೇಳ್ಕೊತೀನಿ. ಓಕೆ, ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರಗಳೇನೇ ಸಿಕ್ಕಿದ್ರು ಕೂಡ ಅಲ್ಲಿವರೆಗೂ ನನ್ನ ಒಂದು channel R V K studios ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಚಾರಗಳನ್ನ ಹೊಸ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರೆ ನಿಮಗೆ ಟಣ್ಣಂತ ನೋಟಿಫಿಕೇಶನ್ ಬರುತ್ತೆ. ಅದಕ್ಕೋಸ್ಕರ ಮತ್ತೆ ಸಿಗೋಣ. Love you, love you all.